ಸ್ನೇಹಿತರೆ, Public_Media_Mastersಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, BIGG BOSS ಕನ್ನಡ ಸೀಸನ್ ಹನ್ನೊಂದು ಮುಗಿಯುವ ಹಂತ ತಲುಪಿದ್ದು, ಇನ್ನೇನು ಎರಡೇ ಎರಡು ವಾರಗಳು ಮಾತ್ರ ಬಾಕಿ ಇದ್ದು ಮೂರನೇ ವಾರ ಗ್ರ್ಯಾಂಡ್ ಫಿನಾಲ್ ನಡೆಯಲಿದೆ. ಸೊ ಹಾಗಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಕ್ಯಾಂಪೇನ್ ಕೂಡ ಶುರುವಾಗಿದ್ದು, ಈ ಬಾರಿಯ ವಿನ್ನರ್ ಯಾರು ಎಂಬ ಪ್ರಶ್ನೆ ಕೂಡ ಮೂಡಿದೆ. ಸೊ ಯಾರಾಗಬೇಕು ಎನ್ನುವ ಅಭಿಪ್ರಾಯವನ್ನು ಜನ ಜನರು ಈ ಕ್ಯಾಂಪೇನ್ ಮೂಲಕ ಹಂಚಿಕೊಳ್ಳುತ್ತಿದ್ದಾರೆ. ಗೆಳೆಯರೆ, ಸಣ್ಣ ಪುಟ್ಟ ಹಳ್ಳಿ ಆಟೋ ಚಾಲಕರು, ಉತ್ತರ ಕರ್ನಾಟಕ ಭಾಗದ ಜನ ಸೇರಿದಂತೆ ನಗರ ಪ್ರದೇಶದಲ್ಲೂ ಒಬ್ಬ ಸ್ಪರ್ಧಿಯ ಹೆಸರು ಆಕಾಶದೆತ್ತರಕ್ಕೆ ಕೇಳಿಬರುತ್ತಿದೆ. ಸೊ ಹಾಗಾದರೆ ಯಾರ ಪರ ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್ ಶುರುವಾಗಿದೆ? ಹಾಗಾದರೆ ಬಿಗ್ ಬಾಸ್ ವೀಕ್ಷಕರ ಪ್ರಕಾರ ಈ ಬಾರಿಯ ವಿನ್ನರ್ ಯಾರು ತಿಳಿಯೋಣ ಬನ್ನಿ. ಗೆಳೆಯರೆ, ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಹನುಮಂತ ಲಮಣಿ ಜೀ ಕನ್ನಡ ವಾಹಿನಿಯ ಸರಿಗಮಪ ಸೀಸನ್ ಹದಿನೈದರ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನಪ್ರಿಯತೆ ಪಡೆದಂತಹ ಒಬ್ಬ ಗಾಯಕ ಕೂಡ. ಸೊ ಈ ಹುಡುಗನ ಮುಖದಲ್ಲಿ ಮುಗ್ಧತೆ ಎದ್ದು ಕಾಣುತ್ತಿದೆ. ಸೊ ಹಾಗಾಗಿ ತುಮ್ ಮಾತು ತುಂಬಾನೇ ಸರಳ, ಜೀವನ ಶೈಲಿ ಕೂಡ ತುಂಬಾನೇ ಸರಳ. ಒಂದು ಶರ್ಟ್ ಹಾಗೂ ಲುಂಗಿ ಮಾತ್ರ ಇವರ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಆಸ್ತಿ. ಯಾರೂ ಅಶ್ ಎಷ್ಟೇ ಚಂದದ ದುಬಾರಿ ಉಡುಪುಗಳನ್ನು ಹಾಕಿಕೊಂಡರೂ ಮಿಂಚಿದರೂ ಕೂಡ ಹನುಮಂತ ಮಾತ್ರ ಬಿಗ್ ಬಾಸ್ ಮನೆಗೆ ಬರುವಾಗ ಹೇಗಿದ್ದರೋ ಈಗಲೂ ಕೂಡ ಹಾಗೇ ಇದ್ದಾರೆ. ಹೀಗಾಗಿ ಬಿಗ್ ಬಾಸ್ ವೀಕ್ಷಕರಿಗೆ ಹನುಮಂತು ಮನೆ ಮಗನಾಗಿದ್ದು ನೂರಕ್ಕೆ ನೂರು ಸತ್ಯವಾಗಿದೆ. ಗೆಳೆಯರೆ, ಬಡವರ ಮಕ್ಕಳು ಗೆಲ್ಬೇಕು ಎಂಬ ಸ್ಲೋಗನ್ ಮುಖಾಂತರ ಹನುಮಂತನ ಪರ ಶುರುವಾಯಿತು ಸೋಷಿಯಲ್ ಮೀಡಿಯಾದ ಕ್ಯಾಂಪೇನ್. ಸ್ನೇಹಿತರೆ, ಹನುಮಂತ ಒಬ್ಬ ಕುರಿ ಕಾಯುವ ಹುಡುಗನಾಗಿದ್ದು, ಇವರದ್ದು ಬಡ ಕುಟುಂಬ ಹಾಗೂ ಹನುಮಂತ ಇಷ್ಟೊಂದು ಸರಳ ಜೀವನ ರೂಢಿಸಿಕೊಂಡಿರುವುದಕ್ಕೆ ಅವರು ಬೆಳೆದು ಬಂದಂತಹ ವಾತಾವರಣನೇ ಕಾರಣ. ಆದರೆ ಮನುಷ್ಯ ಎಷ್ಟೇ ಬಡವನಾಗಿರಲಿ, ಕೈಯಲ್ಲಿ ದುಡ್ಡು ಎಷ್ಟೇ ಬಂದರೂ ಕೂಡ ದುಬಾರಿ ಬಟ್ಟೆ, ಕಾರು, ಬಂಗಲೆ ಖರೀದಿ ಮಾಡಿಬಿಡುತ್ತಾರೆ. ಆದರೆ ಹನುಮಂತು ಮಾತ್ರ ಹಾಗಲ್ಲ. ಆತನಿಗೆ ಅದೆಷ್ಟೇ ಹೆಸರು ಬಂದರೂ ಕೂಡ ಆತ ಬದಲಾಗೇ ಇಲ್ಲ.
ಮುಂದೆ ಕೂಡ ಹನುಮಂತ ಬದಲಾಗುವುದಿಲ್ಲ ಎನ್ನುವಂತಹ ನಂಬಿಕೆ ಜನರಲ್ಲಿ ಇದೆ. ಹೀಗಾಗಿ ಬಡ ಮಕ್ಕಳು ಗೆಲ್ಲಬೇಕು ಅನ್ನೋ ಮಾತುಗಳನ್ನು ಜನ ಆಡುತ್ತಿದ್ದಾರೆ. ಅದಕ್ಕಾಗಿ ಹೊರಗಡೆ ಹನುಮಂತ ಗೆಲ್ಲಬೇಕು ಅನ್ನುವಂತಹ ಒಂದು ಅಭಿಯಾನ ಕೂಡ ಶುರುವಾಗಿದೆ. ಇದಕ್ಕೆ ಲಕ್ಷಾಂತರ ಜನ ಕನ್ನಡಿಗರು ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಸೊ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋಗಳನ್ನು ಹಂಚಿಕೊಳ್ಳುವ ಮುಖಾಂತರ ಹನುಮಂತನಿಗೆ ಗೆಲ್ಲಿಸಿ ಸಪೋರ್ಟ್ ಮಾಡಿ ಎಂದು ಮನವಿ ಕೂಡ ಮಾಡಿಕೊಳ್ಳುತ್ತಿದ್ದಾರೆ. ಸೊ ಹೀಗಾಗಿ ಈ ಬಾರಿ ಹನುಮಂತ ಲಮಣಿ ಪರ ಲಕ್ಷಾಂತರ ಜನ ನಿಂತುಕೊಂಡಿದ್ದು ಈ ಬಾರಿಯ ವಿಜೇತರು ಹನುಮಂತನೇ ಆಗುತ್ತಾನೆ ಎನ್ನುತ್ತಿದ್ದಾರೆ. ಸೊ ಆದರೆ ಈ ರೇಸ್ನಲ್ಲಿ ತ್ರಿವಿಕ್ರಮ್ ಕೂಡ ಇರುವುದರಿಂದ ಇವರಿಬ್ಬರಲ್ಲಿ ಯಾರು ಬೇಕಾದರೂ ವಿನ್ ಆಗಬಹುದು, ಕಾದು ನೋಡೋಣ. ಸೊ ಸ್ನೇಹಿತರೆ, ಇನ್ನು ಹೆಚ್ಚು ವಿಷಯಗಳ ಮುಖಾಂತರ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.